ಬರುವುದಲ್ಲ. ಲಿಂಗಾಧಾರಿತವಾದ ತಾರತಮ್ಯ ಅಕ್ಷಮ್ಯವಾದುದು. ಮುತ್ತೈದೆಯರನ್ನು ಗೌರವಿಸಿ, ಆದರೆ ವಿಧವೆಯರನ್ನು ಅವಮಾನಗೊಳಿಸದಿರಿ. ವೈಧವ್ಯದ ಕುರಿತಾದ ತಿರಸ್ಕಾರ ನಾಗರಿಕ ಸಮಾಜಕ್ಕೆ ಒಂದು ಕಳಂಕ. ಈ ಕಳಂಕವನ್ನು ತೊಡೆದು ಎಲ್ಲ ಸ್ತ್ರೀಯರಿಗೂ ಸಮಾಜದಲ್ಲಿ ಸಮಾನ ಗೌರವ, ಘನತೆ ದಕ್ಕುವಂತೆ ಮಾಡುವುದು ನಾಗರಿಕ ಸಮಾಜದ ಕರ್ತವ್ಯ.
ಇನ್ನು ಮನೆ ಗೆದ್ದು ಮಾರು ಗೆಲ್ಲು ಅನ್ನೋದು ಒಂದು ಗಾದೆ ಮಾತು ಕೇಳಿರಬಹುದು. ಅಂದ್ರೆ ಆ ಮನುಷ್ಯರಾದ ನಮ್ಮೆಲ್ರಿಗೂ ಕೂಡ ಸಾಕಷ್ಟು ಜವಾಬ್ದಾರಿಗಳು ಇರುತ್ತೆ. ಅದರಲ್ಲಿ ಮನೆ ಸಂಸಾರ ನೋಡ್ಕೊಳ್ಳೋದು, ತಂದೆ ತಾಯಿ ನೋಡ್ಕೊಳ್ಳೋದು, ಇವೆಲ್ಲ ಮೊದಲ ಆದ್ಯತೆ. ಇದನ್ನ ಬಿಟ್ಟು ಬೇರೆಯವರ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಆಸಕ್ತಿಯನ್ನ ತೋರ್ಸೋದು, ಅವರು ಇವರು ಕೆಲಸ ಮಾಡ್ತಾ ಸಮಯ ಕಳೆಯೋದು ಸರಿಯಲ್ಲ. ಮೊದಲು ತನ್ನನ್ನ ನಂಬಿರುವವರನ್ನ ಸರಿಯಾಗಿ ನೋಡ್ಕೊಳ್ಬೇಕು, ಆಮೇಲೆ ಬೇರೆ ಏನಾದ್ರೂ ಕೆಲಸ ಮಾಡ್ಕೊಳ್ಬಹುದು. ಒಂದಷ್ಟು ಜನರನ್ನ ನಾವು ಗಮನಿಸಬಹುದು, ಆ ತಮ್ಮನ್ನ ಅವಲಂಬಿಸಿರುವವರನ್ನ ಬಿಟ್ಟು ಬೇರೆಯವರ ಸುಧಾರಣೆಗೆ ಹೋಗ್ತಾರೆ. ಆದ್ರೆ ಮೊದಲು
ವಾಹನಗಳು ಮತ್ತು ಕಾರ್ಖಾನೆಗಳು ಹೊರಸೂಸುವ ಹೊಗೆಯಿಂದ ಜೀವಿಗಳ ಶ್ವಾಸಕೋಶ ಮತ್ತು ಉಸಿರಾಟದ ಮೇಲೆ ತೀವ್ರತರದ ಪರಿಣಾಮಗಳುಂಟಾಗುತ್ತವೆ. ವಾಯು ಮಾಲಿನ್ಯ ತಡೆಯಿರಿ, ಪರಿಸರ ಉಳಿಸಿರಿ, ಇದು ವಿಶ್ವಸಂಸ್ಥೆಯ ಘೋಷಣೆ. ಮರಗಿಡ ಬೆಳೆಸಿ, ಜೀವಸಂಕುಲ ಉಳಿಸಿ, ಅಂತರ್ಜಲ ಹೆಚ್ಚಿಸಿ, ಪರಿಸರ ಉಳಿಸಿ.
ಕರೆಗೊಂದು.